ಬಿಜೆಪಿಗೂ RSS ಸಂಬಂಧ ಇಲ್ಲ. ನಿಮ್ಮ ಧರ್ಮ ಜಾತಿ ಅನ್ನೋದು ವ್ಯಕ್ತಿಗತ ಇಟ್ಕೊಂಡು ನೀವು ಮನೇಲಿ ಮಾಡ್ಕೊಳ್ಳಿ, ಪರವಾಗಿಲ್ಲ. ಪ್ರತಿಯೊಂದು ವಿಷಯಗಳನ್ನ ಜಾತಿ ಧರ್ಮದಲ್ಲಿ ಮಾಡುವಾಗ ಯಾವುದೇ ಕಟ್ಟಪ್ಪನಿಗೆ, ಯಾವುದೇ ಒತ್ತಡಕ್ಕ, ಯಾವುದೇ ಪ್ರೆಸ್ಟೀಜ್ಗೆ ನಾವು ಒಳಗಾಗಿ ಯಾರ್ಯಾರಿಗೂ ಪರ್ಮಿಷನ್ ಕೊಟ್ಟದ್ದಾದ್ರೆ, ಎರಡು ಸಂಘಟನೆ ಕೊಟ್ರೆ ಎರಡು ಸಂಘರ್ಷ ಮಧ್ಯೆ ಸಂಘರ್ಷ ಚಾಲು ಆಗ್ತದೆ. ಅದು ಸಾರ್ವಜನಿಕರಾಗಿ ಮುಕ್ತವಾಗಿರ್ಬೇಕೇ ವಿನಃ ಯಾವುದೇ ಒಂದು ವ್ಯಕ್ತಿ, ಒಂದು ಶಕ್ತಿ, ಒಂದು ಧರ್ಮಕ್ಕಾದ ಬಲಿಯಾದ್ರ ವಿತ್ ವೆಪನ್, ಲಾಠಿ, ದಂಡ ಹಿಡ್ಕೊಂಡು ನೀವು ಮಾಡ್ತೀವಿ ಅದು ಸಂಪೂರ್ಣ ಕಾನೂನು ಬಾಹಿರ ಆಗ್ತದ. ಒಂದು ಸಮಸ್ಯೆ ಸಾಲ್ವ್ ಮಾಡಕ್ ಹೋಗಿ 10 ಸಮಸ್ಯೆಗಳನ್ನ ಎದುರು ಹಾಕೋತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಕರ್ನಾಟಕ ಸರ್ಕಾರ ಅವಕಾಶ ಕೊಡಬಾರದು. ಈಗಾಗಲೇ ಸರ್ಕಾರ ಯಾವುದೇ ಖಾಸಗಿ ಸಂಘ ಸಂಸ್ಥೆಗಳಿಗೆ ಸರ್ಕಾರಿ ನಿವೇಶನ ಅಥವಾ ಶಾಲಾ ಮೈದಾನದಲ್ಲಿ ಅಥವಾ ಯಾವುದೇ ಸಾರ್ವಜನಿಕ ರಸ್ತೆಯಲ್ಲಿ ಇಂಥ ಕಾರ್ಯಕ್ರಮವನ್ನು ಮಾಡಬಾರ್ದು ಅಂತಕ್ಕಂಥ ಆದೇಶ ಮಾಡಿದ್ದು ಒಂದಾದರೆ, ಇನ್ನೊಂದು ಸಂವಿಧಾನ ಕಲಂ 19(1) ಪ್ರಕಾರ ಈ ದೇಶದಲ್ಲಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನು ನಾವು ಪರಿಗಣನೆ ಮಾಡಿದಾಗ ಯಾವುದೇ ಧರ್ಮದ ಬಗ್ಗೆ ನಾವು ಅತ್ಯಂತ ಒತ್ತಡದಿಂದ ಮಾಡೋದು ಸರಿಯಾದ ಕ್ರಮ ಅಲ್ಲ. ಧರ್ಮ ಸ್ವತಂತ್ರ, ಸಂಪೂರ್ಣ ಸ್ವತಂತ್ರವಾದ ಹಕ್ಕು. ಎರಡನೇದು, ಇನ್ನು ಇತ್ತೀಚೆಗೆ ಭೀಮ್ ಆರ್ಮಿ ಮತ್ತು RSS ಒಂದೇ ಟೈಮ್ಗೆ ಏನಾದರೂ ಪ್ರೊಸೆಷನ್ ಮಾಡೋದಾದರೆ ಅಲ್ಲಿ ಸ್ಥಳೀಯ ತಾಲೂಕು ಆಡಳಿತಕ್ಕೆ ಕಾನೂನು ಸುವ್ಯವಸ್ಥೆ ಪ್ರಾಬ್ಲಮ್ ಆಗಿಬಿಟ್ಟು ನಾಳೆ ಏನಾದರೂ ಸಾರ್ವಜನಿಕ ಶಾಂತಿ ಭಂಗ, ಆಸ್ತಿ ನಷ್ಟ ಆಗೋತಕ್ಕಂಥ ಸಂದರ್ಭಗಳು ಸ್ಪಷ್ಟ ಕಂಡು ಬರ್ತಾವೆ. ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾರೂ ಪ್ರೆಸ್ಟೀಜಿಗೆ ಒಳಗಾಗಬಾರ್ದು. ಅದು RSS ಇರ್ಬೋದು ಅಥವಾ ಭೀಮ್ ಆರ್ಮಿ ಇರ್ಬೋದು. ಇನ್ನು ಮೂರನೇದು ಏನಪ್ಪ ಅಂತಂದ್ರೆ, ಯಾವುದೇ ಸಂಘ ಸಂಸ್ಥೆಯ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಉದ್ದೇಶಗಳು ಸ್ಪಷ್ಟಗೊಳಿಸಬೇಕು. ಈಗ ಅವ್ರಿಗೆ 100 ವರ್ಷ ಆಗಿರ್ಬೋದು, ನಾವು ಇಲ್ಲ ಅನ್ನೋದಿಲ್ಲ. ನಿಮ್ಮ 100 ವರ್ಷ ಆಗಿ ನೀವು ಕಾರ್ಯಕ್ರಮ ಮಾಡ್ಕೊಳ್ಳಿ, ಆದರೆ ಎಲ್ಲವನ್ನು ಹೇಳಿ ಕೇಂದ್ರೀಕೃತ ಮಾಡಿಕೊಂಡು ಒಂದು ಜಿಲ್ಲಾ ಸ್ಥಾನದಾಗೋ ಅಥವಾ ಒಂದು ಕ್ಯಾಪಿಟಲ್ ಪ್ಲೇಸ್ ರಾಜಸ್ಥಾನದಾಗೋ ಒಂದು ಬ್ರಾಡ್ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೊಂದು ಒಳ್ಳೆಯ ಅವಕಾಶ ಇತ್ತು. ಅದನ್ನು ಬಿಟ್ಟು ನೀವು ಗ್ರಾಮ, ತಾಲೂಕಾ, ಜಿಲ್ಲಾ ಪಂಚಾಯತಿಗೆ ಮಾಡ್ತೀವಿ ಅಂತಂದ್ರೆ ಅದು ವಿತ್ ವೆಪನ್, ಲಾಠಿ, ದಂಡ ಹಿಡ್ಕೊಂಡು ನೀವು ಮಾಡ್ತೀವಿ ಅಂತಂದಾದ್ರೆ ಅದು ಸಂಪೂರ್ಣ ಕಾನೂನು ಬಾಹಿರ ಆಗ್ತದೆ. ಒಂದ್ ವೇಳೆ ಅವ್ರಿಗೆ ಏನಾದರೂ ಪರ್ಮಿಷನ್ ಕೊಟ್ರಿ ಅಂತ ತಿಳ್ಕೊಳ್ಳಿ, ನಾಳೆ ಇನ್ನೊಂದು ಸಂಘಟನೆ ನಾವು ಅದೇ ತರ ಲಾಠಿ ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ನಾವು ಪ್ರೊಸೆಷನ್ ಮಾಡ್ತೀವಿ ಅಂತಂದ್ರೆ ಆವಾಗಲೂ ಪರ್ಮಿಷನ್ ಕೊಡ್ಬೇಕಾಗ್ತೈತಿ. ಹಿಂಗೆ ಎಲ್ಲವೂ ನೋಡಿದಾಗ ಕರ್ನಾಟಕ ಸರ್ಕಾರಕ್ಕೆ ಒಂದು ರೀತಿ ಸಂದಿಗ್ಧ ಪರಿಸ್ಥಿತಿ ಮತ್ತು ಅನಿವಾರ್ಯ ಪರಿಸ್ಥಿತಿ ಒಂದಾದಾಗ ಅಲ್ಲಿ ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತಾವೆ. ಒಂದು ಸಮಸ್ಯೆ ಸಾಲ್ವ್ ಮಾಡಕ್ ಹೋಗಿ 10 ಸಮಸ್ಯೆಗಳನ್ನ ಎದುರು ಹಾಕೋತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಕರ್ನಾಟಕ ಸರ್ಕಾರ ಅವಕಾಶ ಕೊಡಬಾರದು ಅನ್ನೋದೇ ಕಾನೂನಿನ ನಿಲುವು. ಇನ್ನು ಹೈಕೋರ್ಟ್ ಆಗಲಿ ಅಥವಾ ಜಿಲ್ಲಾಡಳಿತ ಆಗಲಿ ಇಂಥ ಸೂಕ್ಷ್ಮ ಮತ್ತು ಧಾರ್ಮಿಕ ವಿಷಯಗಳು ಬಂದಾಗ ಬಹಳ ತಾದಾತ್ಮ್ಯ ದೃಷ್ಟಿಯಿಂದ ಸಂಪೂರ್ಣವಾಗಿ ವಿಚಾರ ಮಾಡೋದ್ರ ಮೂಲಕ ಇದರ ಗುರಿ ಉದ್ದೇಶಗಳೇನು, ಇದರ ಮಾಡಿದರ ಲಾಭಾಂಶಗಳೇನು, ಅವನ್ನೆಲ್ಲವನ್ನು ಸರಿಯಾಗಿ ತುಲನೆ ಮಾಡಿ ವಿಚಾರ ಮಾಡಿ ಸಮ್ಮತಿ ಕೊಡೋದು ಸರ್ವದೃಷ್ಟಿಯಿಂದ ಒಳ್ಳೆಯದು. ಯಾವುದೇ ಕಟ್ಟಪ್ಪನಿಗೆ, ಯಾವುದೇ ಒತ್ತಡಕ್ಕೆ, ಯಾವುದೇ ಪ್ರೆಸ್ಟೀಜ್ಗೆ ನಾವು ಒಳಗಾಗಿ ಯಾರ್ಯಾರಿಗೂ ಪರ್ಮಿಷನ್ ಕೊಟ್ಟಿದ್ದಾದ್ರೆ ಮುಂಬರ್ತಕ್ಕಂಥ ದಿನದಲ್ಲಿ ಇಡೀ ಕರ್ನಾಟಕದಂಥ ಇಂಥ ಸಂಘಟನೆಗಳು ತಮ್ಮ ಮನೋ ಇಚ್ಛೆಗೆ ಬೇಕಾಗ್ತಕ್ಕಂಥ ಯದ್ವಾ ತದ್ವಾ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭ ಸೃಷ್ಟಿಯಾದರೆ ಈ ದೇಶಕ್ಕಿರ್ತಕ್ಕಂಥ, ಈ ರಾಜ್ಯಕ್ಕಿರ್ತಕ್ಕಂಥ SC, ST, OBC ಮತ್ತು ಮೈನಾರಿಟಿಗಳಿಗೆ ಅದೊಂದು ದೊಡ್ಡ ಸಮಸ್ಯೆಯನ್ನು ಹುಟ್ಟು ಹಾಕ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತಕ್ಕಂಥ ಅಂಶವನ್ನು ಸರ್ಕಾರ ಮತ್ತು ಆ ಸಂಘಟನೆಗಳು ಗಂಭೀರವಾಗಿ ಪರಿಗಣಿಸಿ ಒಂದು ಸೂಕ್ತ ಕ್ರಮ ಜರುಗಿಸ್ತಕ್ಕಂಥ ಜವಾಬ್ದಾರಿ ಗುಲ್ಬರ್ಗಾ ಜಿಲ್ಲಾ ಆಡಳಿತ ಮೇಲಿದೆ. ಗುಲ್ಬರ್ಗಾ ಜಿಲ್ಲಾಡಳಿತ ಜಾಸ್ತಿ ಕಾನೂನು ಮತ್ತು ಸುವ್ಯವಸ್ಥೆ ಮತ್ತು ಕಾನೂನಿನ ಆಡಳಿತ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನಿಕ ವ್ಯವಸ್ಥೆ ಒಳಗ ವಿಚಾರ ಮಾಡಿ ಸೂಕ್ತ ತೀರ್ಮಾನ ತೆಗೆದುಕೊಂಡು ಎರಡೂ ಸಂಘಟನೆಗಳಿಗೆ ಈ ಕಾರ್ಯಕ್ರಮ ಪೋಸ್ಟ್ಪೋನ್ ಮಾಡಲಿಕ್ಕೆ ಕನ್ವಿನ್ಸ್ ಮಾಡಿದ್ರೆ ವೆಲ್ ಅಂಡ್ ಗುಡ್. ಯಾಕಂತಂದ್ರೆ ನಾವು ಯಾರಾದರೂ ಒತ್ತಡಕ್ಕೆ ಬಲಿಯಾಗಿ ಪರ್ಮಿಷನ್ ಕೊಟ್ಟಿದ್ದಾದ್ರೆ ಇನ್ನೊಂದು ಸಂಘಟನೆ ನಾಳೆ ಏನಾದರೂ ಸರ್ಕಾರದ ವಿರುದ್ಧ ಏನಾದರೂ ಸಂಘಟನೆ ಮಾಡಿದ್ರೆ ನಾಳೆ ಅವ್ರಿಗೂ ನಾವು ಪರ್ಮಿಷನ್ ಕೊಡ್ಬೇಕಾಗ್ತದ, ಇಲ್ಲ ಅವ್ರು ಮಾಡಿದ್ದನ್ನ ನಾವು ಒಪ್ಕೋಬೇಕಾಗ್ತದ. ಇಂಥ ಒಂದು ಸಂದಿಗ್ಧ ವಾತಾವರಣದಲ್ಲಿ ಸರ್ಕಾರ ಮತ್ತು ಸರ್ಕಾರದ ಜಿಲ್ಲಾಡಳಿತ ಬಹಳ ಸೂಕ್ಷ್ಮ ದೃಷ್ಟಿಯಿಂದ ಪರಿಶೀಲನೆ ಮಾಡೋದ್ರ ಮೂಲಕ ನನ್ನ ವೈಯಕ್ತಿಕ ಸ್ಪಷ್ಟ ನಿಲುವು ಮತ್ತು ಕಾನೂನು ದೃಷ್ಟಿಯಿಂದ ನೋಡೋದಾದ್ರೆ ಎರಡೂ ಸಂಘಟನೆಗಳಿಗೆ ಪರ್ಮಿಷನ್ ಕೊಟ್ಟರು ಅಧ್ವಾನ ಸೃಷ್ಟಿಯಾಗ್ತದ. ಆ ಅಧ್ವಾನ ಸೃಷ್ಟಿಯಾಗಿ ಕಾನೂನು ಸೃಷ್ಟಿ ಹದಗೆಡಿಸೋಕ್ಕಿಂತ ಎರಡೂ ಸಂಸ್ಥೆಗಳ ಸಮ್ಮತಿಯನ್ನ ಮುಂದೆ ಹಾಕೋದು ಒಳ್ಳೆಯದು ಅಂತಕ್ಕಂಥದ್ದು ಸ್ಪಷ್ಟವಾದ ನಿಲುವು. ಈ ನಿಟ್ಟಿನಲ್ಲಿ ಗುಲ್ಬರ್ಗ ಜಿಲ್ಲಾಡಳಿತ ಕರ್ನಾಟಕ ಸರ್ಕಾರ ತಗೋಬೇಕು ಅನ್ನೋದೇ ನನ್ನ ಸ್ಪಷ್ಟವಾದ ನಿಲುವು. ಲಾಸ್ಟ್ ಇನ್ನೊಂದು ಏನಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಸರ್ಕಾರದ ಜವಾಬ್ದಾರಿತ ಸಚಿವರು. ಅದರಲ್ಲಿಯೂ ಬಾಬಾ ಸಾಹೇಬ್ ಅಂಬೇಡ್ಕರಿಸಂ, ಬುದ್ಧಿಸಂ ಬಗ್ಗೆ ಥರೋವಾಗಿ ಅಧ್ಯಯನ ಮಾಡಿದವರು. ಆಮೇಲೆ ಅವರಿಗೆ ಏನೋ ಒಂದು ವಿಶೇಷವಾದ ಕಾಳಜಿ ಮತ್ತು ನಾಲೆಜ್, ಇಮೇಜ್ ಮತ್ತು ಕರೇಜ್, ಈ ನಾಲೆಜ್, ಇಮೇಜ್, ಕರೇಜ್ ಇರೋದ್ರಿಂದ ಬಾಬಾ ಸಾಹೇಬ್ ಕೊಟ್ಟಂಥ ವಿಚಾರಗಳನ್ನ, ಬುದ್ಧ ಹೇಳ್ತಕ್ಕಂಥ ವಿಚಾರಗಳನ್ನ ಬಹಳ ತಾಧ್ಯಾತ್ಮಿಕ ವಿಚಾರ ಮಾಡಿ ಒಬ್ಬ ಸರ್ಕಾರದ ಕ್ಯಾಬಿನೆಟ್ ಸಚಿವರಾಗಿ ತಮ್ಮ ಜವಾಬ್ದಾರಿನ ಅವರು ನಿರ್ವಹಿಸಿದ್ದಾರೆ ವಿನಃ ಅದನ್ನು ಖಡಾಖಂಡಿತವಾಗಿ ನಿಷೇಧ ಮಾಡಂತ ಎಲ್ಲಿ ಹೇಳಿಲ್ಲ ಅವರು. ಸಾರ್ವಜನಿಕ ಸ್ಥಳದಲ್ಲಿ ಕಾರ್ಯಕ್ರಮ ಮಾಡಬಾರ್ದು ಅಂತ ಹೇಳಿದಾರೆ ವಿನಃ ಅದನ್ನು ಯಾರು ಅದನ್ನು ತಿರುಚಿ ಅವರ ಚಾರಿತ್ರ್ಯವಧೆ ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಕೂಡ ಸರಿಯಾದ ಕ್ರಮ ಅಲ್ಲ. ಯಾಕಂದ್ರೆ ನಾವು ಖರ್ಗೆ ಅವ್ರ ಜಾಗದಾಗ ನಿಂತು ನಾವು ವಿಚಾರ ಮಾಡಬೇಕು. ಖರ್ಗೆ ಅವ್ರು ಮಾತಾಡಿದ ತಕ್ಷಣ ಅವ್ರೇನು ದೊಡ್ಡ ಅಪರಾಧ ಮಾಡಿದಂಗೆ ಆಗೋದಿಲ್ಲ. ಅವರ ಅಭಿಪ್ರಾಯವನ್ನ ಬಹಳ ಪಾರ್ಟಿ ಸ್ಪೋರ್ಟ್ಸ್ ಆಗಿ ಅಭಿಪ್ರಾಯ ಕೊಟ್ಟಿರೋದು ಒಬ್ಬ ಅಂಬೇಡ್ಕರ್ ಕಟ್ಟ ಅಂಬೇಡ್ಕರ್ ವಾದಿ ಮತ್ತು ಕಮಿಟೆಡ್ ಬುದ್ಧಿಸ್ಟ್ ಆಗಿದ್ರಿಂದ ಸ್ಪಷ್ಟವಾದ ನಿಲುವು, ಸತ್ಯ, ನ್ಯಾಯ, ನೀತಿ ಮತ್ತು ಆಡಳಿತ ದೃಷ್ಟಿಯಿಂದ ಹೇಳಿದ್ರಲ್ಲಿ ಯಾವುದು ಖಂಡಿತ ತಪ್ಪಿಲ್ಲ. ದಯವಿಟ್ಟು ಯಾರೇ ಆಗಲಿ ಅವ್ರ ಮಾತನ್ನ ಅಪಾರ್ಥ ಮಾಡಿಕೊಂಡು ಅವರ ಚಾರಿತ್ರ್ಯ ವಧೆ ಮಾಡೋದು ಅಥವಾ ಅವ್ರ ಮೇಲೆ ಹಗೆ ಸಾಧಿಸ್ಲಿಕ್ಕೆ ಪ್ರತಿಷ್ಠೆ ಮಾಡೋದು ಮಾಡಿದ್ರೆ ಇದು ಖಂಡಿತ ಕಾನೂನು ದೃಷ್ಟಿಯಿಂದ ತಪ್ಪಾಗ್ತದ. ಸೊ ಈ ನಿಟ್ಟಿನಲ್ಲಿ ಅದೆಲ್ಲರೂ, ಅದು RSS ಇರ್ಬೋದು, ಭೀಮ್ ಆರ್ಮಿ ಇರ್ಬೋದು, ಸಾರ್ವಜನಿಕ ಸಂಘ ಸಂಸ್ಥೆ ಇರ್ಬೋದು, ಪ್ರಗತಿಪರ ಚಿಂತಕರು ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು ಅಥವಾ ಸರ್ಕಾರ ಇರ್ಬೋದು, ಈ ವಿಷಯವನ್ನ ಬಹಳ ಗಂಭೀರವಾಗಿ ಆಲೋಚನೆ ಮಾಡಿ ಸೂಕ್ಷ್ಮದ ವಿಷಯಗಳನ್ನ ಅಷ್ಟೇ ಸೂಕ್ಷ್ಮವಾಗಿ ಬಗೆಹರಿಸಿ ವಾತಾವರಣ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕೇ ವಿನಃ ಯಾವುದೇ ಕಾರಣಕ್ಕೆ ಪ್ರತಿಷ್ಠೆಗೆ ಬಲಿಯಾಗಿ ಒಬ್ಬರನ್ನ ತುಳಿದು ಒಬ್ಬರನ್ನ ಎತ್ತಿ ಕಟ್ಟಿ ಮಾಡಿದ್ರೆ against the constitution, against the democracy, against the rule of law ಅಂತಕ್ಕಂಥದ್ದನ್ನ ನಾವು ಎಲ್ಲರೂ ಗಂಭೀರವಾಗಿ ಪರಿಗಣಿಸಬೇಕನ್ನೋದೇ ನನ್ನ ವಾದ ಮತ್ತು ನಿಲುವು. KCSR ನಿಯಮದ ಪ್ರಕಾರ ಸ್ಪಷ್ಟವಾಗಿದೆ, ಒಬ್ಬ ಸರ್ಕಾರಿ ಸೇವಕರಾಗಿ ಯಾವುದೇ ನಿರ್ದಿಷ್ಟವಾದ ಜಾತಿ ಅಥವಾ ಧರ್ಮ ಸಂಘಟನೆಯಲ್ಲಿ ಭಾಗವಹಿಸೋದು ಖಂಡಿತ ಅಪರಾಧಿಕ ಕ್ರಮ. ಒಂದು ವೇಳೆ ಅವರು ಧರ್ಮದ ಬಗ್ಗೆ ಹೋಗೋದಾದ್ರೆ with permission of the government or ಸಕ್ಷಮ ಪ್ರಾಧಿಕಾರದಿಂದ ಸಮ್ಮತಿ ತಗೊಂಡು ಅವ್ರು ಭಾಗವಹಿಸಬೇಕೇ ವಿನಃ ಅದು ಯಾವುದೇ ಸರ್ಕಾರಿ ನೌಕರರು ತಮ್ಮ ಮನಸ್ಸೋ ಇಚ್ಛೆ ಬಂದಂಗ ಅದು ಧರ್ಮ ಇರ್ಬೋದು, ಜಾತಿ ಇರ್ಬೋದು, ಇನ್ಯಾವುದೇ ಖಾಸಗಿ ಬಂದ್ರೆ ಭಾಗವಹಿಸೋದು KCSR ಪ್ರಕಾರ ಖಂಡಿತ ಕಾನೂನು ಬಾಹಿರ ಕ್ರಮ ಆಗ್ತದ. ಅದಕ್ಕೆ ಸರ್ಕಾರ ಹಂತದ ಮೇಲೆ ಕ್ರಮ ತಗೊಳ್ಳೋದು ಕೂಡ ಅಗತ್ಯದ. ಇವತ್ತು ನಾಳೆ ನಾ ಹಿಂಗ್ ತಗೋತೀನಿ, ಮತ್ತೊಬ್ರು ಇನ್ನೊಮ್ಮೆ ತಗೋತಾರೆ. ಹಿಂಗಾಗಿ ಸರ್ಕಾರದ ಕಚೇರಿ ಅಂತಕ್ಕಂಥದ್ದು ಅದು ಸಾರ್ವಜನಿಕರಾಗಿ ಮುಕ್ತವಾಗಿರ್ಬೇಕೇ ವಿನಃ ಯಾವುದೇ ಒಂದು ವ್ಯಕ್ತಿ, ಒಂದು ಶಕ್ತಿ, ಒಂದು ಧರ್ಮಕ್ಕಾದ ಬಲಿಯಾದ್ರ ಅಲ್ಲಿಯೂ ಕೂಡ ವಾತಾವರಣ ಹಾಳಾಗ್ತದ. ಅಷ್ಟೇ ಅಲ್ಲ, ಸಂವಿಧಾನದ ಕಲಂ 51/H ಪ್ರಕಾರ ಯಾವುದೇ ಪರ್ಟಿಕ್ಯುಲರ್ ಧರ್ಮ ಜಾತಿಯನ್ನ ಒಂದು ಸಾರ್ವಜನಿಕ ಕಚೇರಿಯಲ್ಲಿ ಸಾರ್ವಜನಿಕ ಒಬ್ಬರಿ ಮಾಡೋದು, ಅದು ವಿಶೇಷ ಸರ್ಕಾರಿ ನೌಕರಿ ಮಾಡೋದು ಕಾನೂನು ಬಾಹಿರ ಕ್ರಮ ಮಾಡೋದಕ್ಕೂ ಸಂವಿಧಾನ ಸ್ಪಷ್ಟವಾಗಿ ಹೇಳ್ತದೆ. ಸೊ ಹೀಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಸಾರ್ವಜನಿಕ ಸೇವಕರು, ಸರ್ಕಾರಿ ನೌಕರರು ಇಂಥ ವಿಶಿಷ್ಟವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ಅವರು ಕಡ್ಡಾಯವಾಗಿ ಪರ್ಮಿಷನ್ ತಗೊಂಡೇ ಭಾಗವಹಿಸಬೇಕೇ ವಿನಃ ವಿದೌಟ್ ಪರ್ಮಿಷನ್ ಭಾಗವಹಿಸಿದ್ರೆ KCSR violation ಆಗ್ತದೆ, ಆಕ್ಷನ್ ಸ್ಟಾರ್ಟ್ ಆಗ್ತದೆ, ಅವ್ರ ಮೇಲೆ ಕ್ರಮ ಜರುಗಿಸೋದಾಗ್ತದೆ. ಅದು ಕೂಡ ಕ್ರಮ ಒಳ್ಳೆಯದ. ಇಲ್ಲಿ ಸರ್ಕಾರಿ ನೌಕರಸ್ಥರು ಕೂಡ ನಿಮ್ಮ ಧರ್ಮ ಜಾತಿ ಅನ್ನೋದು ವ್ಯಕ್ತಿಗತ ಇಟ್ಕೊಂಡು ನೀವು ಮನೇಲಿ ಮಾಡ್ಕೊಳ್ಳಿ, ಪರವಾಗಿಲ್ಲ. ಅದು in the name of government employees in public place you should not perform the activities. This is my stand.
ಸಂವಿಧಾನದಲ್ಲಿ ಸ್ಪಷ್ಟ ಹೇಳಿದೆ ಅಥವಾ IPC ಸ್ಪಷ್ಟ ಹೇಳಿದೆ, ಯಾವುದೇ ವ್ಯಕ್ತಿಗಳು ಸಣ್ಣ ಮಕ್ಕಳಾಗಲಿ ಯಾರೇ ಆಗಲಿ ನೀವು ಬಹಿರಂಗವಾಗಿ ಯಾವುದೇ ಒಂದು ವೆಪನ್ ಅಥವಾ ಆಯುಧಗಳನ್ನ ತಗೊಂಡು ನೀವು ಏನು ಪ್ರೊಸೆಷನ್ ಮಾಡೋದಾಗ್ಲಿ, ಮೆರವಣಿಗೆ ಮಾಡೋದಾಗ್ಲಿ, ಕಾರ್ಯಕ್ರಮ ಮಾಡೋದು ಅದು ಕೂಡ ನಿಷಿದ್ಧ. ಯಾಕಂದ್ರೆ ಅಕಸ್ಮಾತ್ ಆ ಪ್ರೊಸೆಷನ್ ಹೋಗೋ ಟೈಮ್ದಾಗ ಏನಾದರೂ ಹೆಚ್ಚು ಕಡಿಮೆ ಆಗಿ ಗಲಾಟೆ ಆಗಿ ಮತೀಯ ಗಲಭೆ ಆಗಿ ಏನಾದರೂ ಆದರೆ ಅಲ್ಲಿ ಅಮಾಯಕರ ಮೇಲೆ ದೌರ್ಜನ್ಯ ಆಗ್ತದೆ. ಅದು ಹೆಣ್ಮಕ್ಳು ಇರ್ಬೋದು, ಸಣ್ಣ ಮಕ್ಕಳು, ಏನಾದರೂ ಪ್ರಾಣಹಾನಿ ಆದ್ರೆ we will take the responsibility. So ಇಂಥ ಸಂದರ್ಭದಲ್ಲಿ ನೀವು ಸಾರ್ವಜನಿಕ ಕಾರ್ಯಕ್ರಮ ಮಾಡುವಾಗ ಇಂಥ ದಂಡಗಳನ್ನು, ಕಟ್ಟಿಗೆಗಳನ್ನ ಅಥವಾ ವೆಪನ್ಗಳನ್ನ ಮಕ್ಕಳಾಗಲಿ ಮಹಿಳೆಯರಾಗಲಿ ಅಥವಾ ಕೈಯಲ್ಲಿ ಕೊಡ್ತಕ್ಕಂಥದ್ದು ಸಂಪೂರ್ಣ ಕಾನೂನು ಬರ್ತಕ್ಕಂಥದ್ದು ಕೂಡ ನಮ್ಮದು IPC clear ಹೇಳ್ತದೆ. ಇದಕ್ಕೆ ಪೊಲೀಸರಂತೂ ಖಂಡಿತ ಅವಕಾಶ ಕೊಡಲೇಬಾರ್ದು. ಅಕಸ್ಮಾತ್ ಈಗ ನೀವು ಕೊಟ್ರೆ ಅಂದ್ರೆ ನಾಳೆ ಇನ್ನೊಬ್ರು ಬಂದು ಇನ್ನೇನೋ ತೊಗೊಂಡ್ಬಂದು ವಾಪಸ್ ಮಾಡಿದ್ರೆ ಅವ್ರಿಗೂ ಕೊಡ್ಬೇಕಾಗ್ತದೆ. ಸೊ ಎರಡು ಸಂಘಟನೆ ಕೊಟ್ರೆ ಎರಡು ಸಂಘರ್ಷ ಮಧ್ಯೆ ಸಂಘರ್ಷ ಚಾಲು ಆಗ್ತದೆ. ಅವ್ರಿಗೆ ಕೊಟ್ರಿ ನಮಗ್ ಕೊಡ್ಲಿಲ್ಲ, ಈಗ ಅವ್ರಿಗೆ ಕೊಟ್ಟನಂದ್ರ ನಮಗೂ ಕೊಟ್ಟಿರ್ತಂದ್ರ ಮೊದಲೇ ವಾತಾವರಣ ಹದಗೆಟ್ಟು ಹೋಗ್ಯದ. ಈಗ ಪ್ರತಿಯೊಂದು ವಿಷಯಗಳನ್ನ ಜಾತಿ ಧರ್ಮಶೀಲ ಮಾಡುವಾಗ ಇಂಥ ಸಂದರ್ಭದಲ್ಲಿ ಜಿಲ್ಲಾಡಳಿತ ವಿಶೇಷವಾಗಿ ಪೊಲೀಸ್ ಇಲಾಖೆ ಬಹಳ ಎಚ್ಚರಿಕೆಯಿಂದ ಜಾಗೃತಿಯಿಂದ ಇಂಥ ಕಾರ್ಯಕ್ರಮಗಳನ್ನ ಅವಾಯ್ಡ್ ಮಾಡೋದೇ 100ಕ್ಕೆ 100 ಬೆಟರ್. ಅದರಲ್ಲೇನು ಎರಡು ಮಾತೇ ಇಲ್ಲ. ಕಾರ್ಯಕ್ರಮ ಯಾರು ಆರ್ಗನೈಸ್ ಮಾಡ್ತಾರೋ ಅವರೇ ತಗೋಬೇಕು. ಹಂಗೆ ನೋಡಿದ್ರೆ ಅವರೇ ಹೇಳೋ ಪ್ರಕಾರ BJPಗೂ RSS ಸಂಬಂಧ ಇಲ್ಲ. BJP ಒಂದು ರಾಜಕೀಯ ಪಕ್ಷ, RS ಒಂದು ರಾಷ್ಟ್ರೀಯ ಮಟ್ಟದ ಸಂಸ್ಥೆ. ಅದು ವಿಶೇಷವಾಗಿ ಧರ್ಮ ಮತ್ತು ಸಂಸ್ಕೃತಿಗೆ ವಿಶೇಷವಾದ ಆದ್ಯತೆ ಕೊಡ್ತಾ, ವಿಶೇಷವಾಗಿ ದೇಶಭಕ್ತಿ ಮತ್ತು ದೇಶ ಕಾಪಾಡದಲ್ಲಿ ಕಟಿಬದ್ಧರಾಗಿ 24 ಗಂಟೆ ಟೊಂಕ ಕಟ್ಟಿದ್ದಂಥವ್ರು. ಅದೊಂದು ಪ್ರತಿಷ್ಠಿತ ಸಂಸ್ಥೆ, ಅದು ಅವರೇ ತಗೋಬೇಕು, ಅದು ಅವ್ರ ಕಾರ್ಯಕ್ರಮ. ಆದ್ರೆ BJP ಯಾವುದೂ ಪಾತ್ರ ಇಲ್ಲ. Not only BJP, ಯಾವುದೇ ಪಬ್ಲಿಕ್ ಎಕ್ಸೆಪ್ಟ್ RSS ಯಾವುದೇ ಮೆಂಬರ್ಸ್ಗಳು ಪರ್ಮಿಷನ್ ತಗೋದು ಖಂಡಿತ ಕಾನೂನು ಕ್ರಮ ಆಗ್ತದೆ. ಯಾಕಂದ್ರೆ ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಅವಘಡ ಆದ್ರೆ ಕ್ರಮ ಯಾರ ಮೇಲೆ ತಗೋಬೇಕು? RSS ಮೇಲೆ ತಗೋಬೇಕಾ ಅಥವಾ BJP ತಗೋಬೇಕಾ? ಸೊ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಕಾನೂನು ಪ್ರಕಾರ ಯಾರು ಸಂಘಟನೆ ಮಾಡ್ತಾರೋ, ಯಾರು ಕಾರ್ಯಕ್ರಮ ನಡೆಸ್ತಾರೋ ಅವರೇ ಅದನ್ನ ಪರ್ಮಿಷನ್ ತಗೋಬೇಕು. ಇದರಲ್ಲಿ RSS ಅವರಂತೂ ಬಹಳ ಎಕ್ಸ್ಪರ್ಟ್ ಅದಾರ, ಅವ್ರು ನಾವೇನು ಹೇಳೋ ಅಗತ್ಯ ಇಲ್ಲ. They are very expert at the international level, not only Indian level. So ಅಂಥವ್ರು ಕೂಡ ಅದನ್ನು ಪರಿಶೀಲನೆ ಮಾಡಿ ಅದು ಸಂಬಂಧಪಟ್ಟ RSS ಸಂಘಟನೆಯವರು ತಗೋಬೇಕು ವಿನಃ ಇಲ್ಲಿ ಯಾವುದೇ ಥರ್ಡ್ ಪಾರ್ಟಿಗೆ ನೀವು ಅವಕಾಶ ಕೊಟ್ಟಿದ್ರೆ ಮುಂದೆ ಅದು ಕಾನೂನು ಸುವ್ಯವಸ್ಥೆಗೆ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಲಕ್ಷ್ಮಣ ಬಕ್ಕಾಯಿ, ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ವೇದಿಕೆ. ಜೈ ಭೀಮ್, ಜೈ ಭಾರತ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313.
9008447288 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.